ಮನೆಯಲ್ಲಿ ಊಟ ಮಾಡಿದ ತಕ್ಷಣ ಕುಡಿಬೇಕೆಂದ್ರೆ ಒಂದು ಹನಿ ನೀರಿಲ್ಲ ಮನೆಯಲ್ಲಿ. ಅದಕ್ಕೆ ಒಂದು ಕೊಡ ನೀರು ತೆಗೆದುಕೊಂಡು ಬರೋದಕ್ಕೆ ಹೋಗ್ತಾ ಇದ್ದೀನಪ್ಪ.
ಬೇಡ ಅತ್ತಿಗೆ, ಆ ಕೊಡವನ್ನು ನನ್ನ ಕೈಯಲ್ಲಿ ಕೊಡು, ನಾನೇ ಹೋಗಿ ನೀರು ತುಂಬಿಕೊಂಡು ಬರುವೆ.
ನೋಡಪ್ಪ, ಗದ್ದೆಯಲ್ಲಿ ಹಗಲು ರಾತ್ರಿ ಅಂದ್ರೆ ಕಷ್ಟಪಟ್ಟು ದುಡಿತೀಯ ನೀನು. ನಾನು ಮನೆಯಲ್ಲಿ ಕುಳಿತುಕೊಂಡು ಏನ್ ಕೆಲಸ ಮಾಡ್ತೀನಿ? ಒಂದು ಕೊಡ ನೀರು ತಂದ್ರೆ ಏನಾಗುತ್ತೆ? ನಾನು ಹೋಗಿ ನೀರು ತೆಗೆದುಕೊಂಡು ಬರ್ತೀನಪ್ಪ, ನೀನು ಊಟ ಮಾಡು.
ಬೇಡ ಅತ್ತಿಗೆ, ನಿನ್ನ ಜೊತೆಗೆ ನಾನಿರುವಾಗ ನಿನಗೆ ಕಮ್ಮ ಕೆಲಸ.
ಮೈದುನ, ನನ್ನ ಮಾತು ಕೇಳ್ತೀವಿ ಇಲ್ಲೋ ಅಷ್ಟೇ ಹೇಳು.
ಅತ್ತಿಗೆ, ನಿನ್ನ ಮಾತು ಕೇಳದೆ ಇನ್ಯಾರ ಮಾತ ಕೇಳಲ್ಲಮ್ಮ? ನೋಡಮ್ಮ, ಮಾನವರು ಈ ಪ್ರಪಂಚದಲ್ಲಿ ಎಂಥ ಭಾಗ್ಯನಾದರೂ ಪಡೆಯಬಹುದು. ಬಯಸಿದರೆ ಬೆಳ್ಳಿ ಬಂಗಾರ ಸಿಗಬಹುದು, ಮನಸ್ಸು ಮಾಡಿದರೆ ಪಂಚಾಮೃತವನ್ನೇ ಕುಡಿಯಬಹುದು. ಸುಖ ಬೇಕೆಂದರೆ ಸುರ ಸುಂದರಿಯನ್ನು ಭಾವಿಸಬಹುದು. ಆದರೆ ನಿನ್ನಂತ ಅತ್ತೆಗಮ್ಮನು ಪಡೆಯಬೇಕಾದರೆ ಪೂರ್ವ ಜನ್ಮದ ಪುಣ್ಯ ಬೇಕಮ್ಮ, ಪೂರ್ವ ಜನ್ಮದ ಪುಣ್ಯ ಬೇಕು. ಹೆತ್ತ ತಾಯಿಗಿಂತಲೂ ನನ್ನ ಅತ್ತೆಗಮ್ಮ ನೀನಾಗಿರುವಾಗ ನಿನ್ನ ಮಾತು ಕೇಳದೆ ಬೇರೆ ಯಾರು ಮಾತು ಕೇಳಲ್ಲಮ್ಮ.
ಮೈದುನ, ನನಗೂ ಅಷ್ಟೇ ಅಪ್ಪ. ನೋಡು, ಮನೆಯಿಂದ ನನಗಷ್ಟೇ ಒಂದು ಅಗ್ನಿ ಪರೀಕ್ಷೆ ತಂದೊಡ್ಡಿದ್ರು ಮನೆಯಲ್ಲಿ. ಆ ಪರೀಕ್ಷೆಯಲ್ಲಿ ನೀನು ಕೂಡ ಸಮಭಾಗಿ ಆಗ್ತೀನಂತ ನನ್ನ ಜೊತೆಗೆ ಬಂದ್ಬಿಟ್ಟಿಯಲ್ಲ, ಆಗ್ಲೇ ಗೊತ್ತಾಯ್ತು ನಿನ್ನ ಗುಣ ಎಂಥದ್ದು ಅಂತ. ನೋಡು, ಕೆಲಸ ಮಾಡಿ ತುಂಬಾ ಹೊಟ್ಟೆ ಹಸಿದಿರ್ಬೋದು, ನೀನು ಮೊದಲು ಒಳಗೆ ಹೋಗಿ ಊಟ ಮಾಡು, ನಾನು ನೀರು ತೆಗೆದುಕೊಂಡು ಬರ್ತೀನಿ.
ಸರಿ ಅತ್ತಿಗೆ, ನಿಮ್ಮ ಇಷ್ಟದಂತೆ ಆಗಲಿ. ಹೌದು, ರಾಜು ಇನ್ನು ಸ್ಕೂಲಿನಿಂದ ಬಂದಿಲ್ಲವೇನಮ್ಮ?
ಇಲ್ಲಪ್ಪ, ಇನ್ನೂ ಬಂದಿಲ್ಲ, ಈಗ ಬಂದ್ರು ಬರ್ಬೋದು. ನೀನು ಊಟ ಮಾಡು, ನಾನು ಹೋಗಿ ಬೇಗನೆ ಬಂದ್ಬಿಡ್ತೀನಿ.
ಅತ್ತೆಗೆ, ನೀವು ಬೇಗನೆ ಬರಬೇಕು. ನೀವು ಬರುವವರೆಗೆ ನಾನು ಊಟವನ್ನೇ ಮಾಡುವುದಿಲ್ಲ.
ಆಯ್ತಪ್ಪ, ನಿನಗೆ ಹೇಗೆ ಒಳ್ಳೇದನ್ಸುತ್ತದೆಯೋ ಹಾಗೆ ಮಾಡು, ನಾನು ಬೇಗನೆ ಹೋಗಿ ಬರ್ತೀನಿ.
ನಿಜವಾಗಿಯೂ ನಾನು ಪುಣ್ಯ ಮಾಡಿರಲೇಬೇಕು. ಯಾಕೆಂದರೆ ಇಂದಿನ ಕಾಲದಲ್ಲಿ ಇಂಥ ಅತ್ತೆಗೆ ಸಿಗುವುದು ತುಂಬಾ ಕಷ್ಟ. ಈಗಲೂ ಕೂಡ ಒಬ್ಬೊಬ್ಬರು ಇರುತ್ತಾರೆ, ಅವರಿಗೆ ಮೈದುನ ಎಂದರೆ ಕಾಲಾಗಿನ ಕಸದಂತೆ ಕಾಣುತ್ತಾರೆ.
ಆದರೆ ನನ್ನ ಅತ್ತೆಗೆ ಮಾತ್ರ ದೇವತೆ ಇದ್ದ ಹಾಗೆ. ಇಂಥ ದೇವತೆಯನ್ನು ಆ ಪಾಪಿಗಳು ಅಗ್ನಿ ಪರೀಕ್ಷೆಗೆ ಗುರಿ ಮಾಡಿ ಬಿಟ್ಟಿದ್ದಾರೆ. ದೇವಾ ಪ್ರಭು ಮಲ್ಲೇಶ, ಆದಷ್ಟು ಬೇಗ ನನ್ನ ಅತ್ತಿಗೆಗೆ ಬಂದಿರುವ ಅಗ್ನಿ ಪರೀಕ್ಷೆಯಿಂದ ಮುಕ್ತಳನಾಗಿ ಮಾಡಪ್ಪ, ಮುಕ್ತಳನಾಗಿ ಮಾಡು. ಇಂದು ಹೊಸ ವರ್ಷದ ದಿನ. ನನ್ನ ಅತ್ತೆಗೆ ಊಟಕ್ಕೇನು ಮಾಡಿರುವಳೋ ಏನು, ಸ್ವಲ್ಪ ಒಳಗಡೆ ಹೋಗಿ ನೋಡಿ ಬರಬೇಕು.